Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು fish kabab recipe ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದೆ ಮಾಡೋದಕ್ಕೆ. ಯಾವಾಗಲೂ ಒಂದೇ ಥರ ಕರಿ ಅಥವಾ ಫಿಶ್ ಫ್ರೈ ಇದನ್ನೇ ಮಾಡಿ ತಿಂತಾ ಇರ್ತೀರ. ಯಾವಾಗಲಾದ್ರೊಮ್ಮೆ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಮತ್ತು ಕೆಲಸ ಕೂಡ ತುಂಬ ಈಸಿ ಇದೆ ಇದರದ್ದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಕಬಾಬ್ಗಿರುವಂಥ ಫಿಶನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಮುಳ್ಳು ಕಡಿಮೆ ಇರುವಂಥ ಫಿಶನ್ನು ತಗೊಳ್ಳಿ, ಯಾವುದಾದ್ರೂ ಆಗ್ಬೋದು. ಒಂದು ತಟ್ಟೆಗೆ ಕಬಾಬ್ ಮಸಾಲ ಹಾಕ್ತಾಯಿದ್ದೀನಿ. ಕಬಾಬ್ ಮಸಾಲ ಬದಲಿಗೆ ನೀವು ಕಾರ್ನ್ಫ್ಲೋರ್ ಮತ್ತು ಮೈದಾ ಮಿಕ್ಸ್ ಮಾಡಿ ತಗೋಬೋದು. ನಾನಿಲ್ಲಿ ಈಸಿ ಆಗಲಿ ಅಂತ ಕಬಾಬ್ ಪೌಡರ್ನೇ ತಗೊಳ್ತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣಿನ ರಸನ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಫಿಶ್ ಆಗಿರೋದ್ರಿಂದ ಒಂದು ಪೂರ್ತಿ ಬೇಕಾಗುತ್ತೆ. ಚಿಕನೆಲ್ಲ ಆಗುವಾಗ ನಮಗೆ ಸ್ವಲ್ಪ ಕಡಿಮೆ ಸಾಕು ಹುಳಿ, ಆದರೆ ಫಿಶ್ಶಿಗಾದರೆ ನಮಗೆ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿರಬೇಕು. ಹಾಗೆ ಇದಕ್ಕೆ ಒಂದು ಮೊಟ್ಟೆಯ ವೈಟ್ ಮಾತ್ರ ಹಾಕ್ತಾಯಿದ್ದೀನಿ, ವೈಟ್ ಪೋರ್ಷನ್ ಮಾತ್ರ, ಬಿಳಿ ಭಾಗ ಮಾತ್ರ. ಎಲ್ಲೋ ಹಾಕಬೇಡಿ, ಯಾಕಂದರೆ ನಾವು ಎಣ್ಣೆಲಿ ಫ್ರೈ ಮಾಡುವಾಗ ಅದು ಮೇಲ್ಗಡೆ ಬಂದುಬಿಡುತ್ತೆ ನೊರೆಯಾಗಿ. ಅದಕ್ಕೆ ವೈಟ್ ಪೋರ್ಷನ್ ಮಾತ್ರ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಕಬಾಬಿಗೆ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀವೋ ಅದೇ ರೀತಿ. ಗಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಇದು ಮಿಕ್ಸ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ನಾನು ಮಾಡಿದ್ದು ಸ್ವಲ್ಪ ಗಟ್ಟಿಯಾಗಿದೆ. ನೀವು ಬೇಕಿದ್ರೆ ಇದರ ಬ್ಯಾಟರ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ಈಗ ಒಂದೊಂದೇ ಮೀನು ತಗೊಂಡು, ಮೀನು ಪೀಸಸ್ ತಗೊಂಡು ಈ ರೀತಿ ಮಸಾಲಾನ ಅದ್ಕೋಬೇಕು. ಚೆನ್ನಾಗಿ ಅದರ ಮೇಲೆ ಕೋಟಿಂಗ್ ಬರೋ ಥರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಅದೇ ರೀತಿ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಅದರ ಮೇಲೆ ಹೊಂದ್ಕೋಬೇಕು ಮಸಾಲ, ಆ ರೀತಿ ಮಾಡ್ಕೊಳ್ಳಿ. ಈ ಥರ ಮಾಡಿ ನೀವು ಒನ್ ಅವರ್ ಅಥವಾ ಟೂ ಅವರ್ಸ್ ಇಡಬೇಕು, ಆವಾಗ ಚೆನ್ನಾಗಾಗುತ್ತೆ. ನಾನಿದು ಎರಡು ಗಂಟೆ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಎರಡು ಗಂಟೆ ನಂತರ ನಾನಿಲ್ಲಿ ಇದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಯಾವ ಎಣ್ಣೆ ಬೇಕಾದರೂ ತಗೋಬೋದು, ಫ್ಲೇವರ್ಲೆಸ್ ಆಯಿಲ್ ಬೇಕಾದರೆ ತಗೋಬೋದು. ನಾನಿಲ್ಲಿ ಮೀನಾಗಿರೋದ್ರಿಂದ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಈಗ ಇದನ್ನು ಒಂದೊಂದಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಕಬಾಬಿಗೆ ಯಾವ ರೀತಿ ಫ್ರೈ ಮಾಡೋದಕ್ಕೆ ಹಾಕ್ತೀವೋ ಅದೇ ರೀತಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು. ಅದರ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಇದ್ದಂಗೆ ಇನ್ನೊಂದು ಕಡೆಗೆ ಟರ್ನ್ ಮಾಡಿ ಕೊಡಬೇಕು ಇದನ್ನು. ಈ ರೀತಿ ನೋಡಿ, ಮೀನಾಗಿರೋದ್ರಿಂದ ನಮಗೆ ಚಿಕನ್ಗೆ ತವಿ ಹಾಕೋ ಥರ ಹಾಕೋಕ್ಕಾಗೋದಿಲ್ಲ, ನಿಧಾನಕ್ಕೆ ಹಾಕಬೇಕು. ಅದನ್ನು ನಿಧಾನಕ್ಕೆ ಹ್ಯಾಂಡಲ್ ಮಾಡಬೇಕು.
ಈ ರೀತಿ, ಇಲ್ಲದಿದ್ದರೆ ಅದು ಒಡೆದೋದ್ರೆ ಕಷ್ಟ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ. ಇದನ್ನು ತೆಗಿತಾ ಇದ್ದೀನಿ. ಅದೇ ರೀತಿ ಬಾಕಿ ಇರೋದನ್ನು ಕೂಡ ನಾನು ಫ್ರೈ ಮಾಡ್ತಾಯಿದ್ದೀನಿ. ಅದನ್ನು ಪೂರ್ತಿಯಾಗಿ ತೋರಿಸ್ತಾ ಇಲ್ಲ. ನೋಡಿ, ಈ ರೀತಿ ಫ್ರೈ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ. ಬಾಕಿ ಇರುವ ಮಸಾಲೆಗೆ ಈ ರೀತಿ ಕರಿಬೇವನ್ನು ನಾನು ಹಾಕ್ಕೊಂಡು ಈ ರೀತಿ ಮಸಾಲೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಅದು ನಾವು ಫ್ರೈ ಮಾಡಿದ ಮೇಲೆ ತಿನ್ನೋದಕ್ಕೂ ಕ್ರಿಸ್ಪಿಯಾಗಿರುತ್ತೆ. ಆ ಕರಿಬೇವು ಪೂರ್ತಿಯಾಗಿ ತಿಂದುಬಿಡ್ತೀವಿ ನಾವು. ನಾವು ಕರಿಬೇವು ಬರೀ ಅರ್ಧೇ ರೀತಿ ತೆಗೆದು ಫ್ರೈ ಮಾಡಿದರೆ ಆ ರೀತಿ ನಮಗೆ ತಿನ್ನೋಕ್ಕಾಗೋದಿಲ್ಲ, ಸಾಫ್ಟಾಗಿರುತ್ತೆ. ಆದರೆ ಇದು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗುತ್ತೆ ತಿನ್ನೋದಕ್ಕೂ ಕೂಡ. ಇದೊಂದು ನಿಮಗೆ ಟಿಪ್ಸ್. ನೀವು ಬೇರೆ ಯಾವುದಾದ್ರೂ ಕಬಾಬ್ ಅಥವಾ ಚಿಕನ್ ಕಬಾಬ್ ಎಲ್ಲ ಮಾಡುವಾಗ ಈ ರೀತಿ ಫ್ರೈ ಮಾಡುವಾಗ ಕರಿಬೇವನ್ನ ಈ ರೀತಿ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈಗ ಎಲ್ಲ ಮೀನು ಹಾಗೆ ಕರಿಬೇವು ಕೂಡ ಫ್ರೈ ಮಾಡಿ ತೆಗೆದಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ ಫಿಶ್ ಕಬಾಬು. ಸ್ವಲ್ಪ ಮುಳ್ಳು ಕಡಿಮೆ ಇರುವಂಥ ಮೀನು ತಗೊಂಡ್ರೆ ಈ ರೀತಿ ಕಬಾಬ್ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಸೈಡ್ ಡಿಶ್ ಆಗಿ ಅನ್ನದ ಜೊತೆ ಅಥವಾ ಹಾಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನೊಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.